ಸರಿ ಮಕ್ಕಳೇ, ಈಗ ವಾರದ ವಿಷಯ ಸ್ಪರ್ಶ ವಾಸನೆ ಗಾತ್ರ, ಹೌದಾ? ಅದಕ್ಕೆ ಸಂಬಂಧಪಟ್ಟಂಗೆ ನಾವೀಗ ಒಂದು ಹಾಡನ್ನು ಹಾಡೋಣ. ನಾನು ಹೇಳ್ತೀನಿ, ನಾನು ಹೆಂಗೆ ಹಾಡ್ತೀನಿ ಅದೇ ಥರ ನೀವು ಕೂಡ ಹಾಡಬೇಕು. ಅದು ಆದಮೇಲೆ ನಿಂತು ಒಂದು ಹಾಡು ಹೇಳೋಣ. ಓಕೆ, ರೆಡಿನಾ? ಓಕೆ. ವಾಸನೆ ವಾಸನೆ ಸುವಾಸನೆ, ವಾಸನೆ ವಾಸನೆ ಸುವಾಸನೆ, ಹೋಳಿಗೆ ಊಟದ ಸುವಾಸನೆ, ಬಜ್ಜಿ ಬೋಂಡದ ವಾಸನೆ, ಮೂಗಿಗೆ ಹೊಡೆಯಿತು ಸುವಾಸನೆ, ವಾಸನೆ ವಾಸನೆ ದುರ್ವಾಸನೆ, ವಾಸನೆ ವಾಸನೆ ದುರ್ವಾಸನೆ, ನಮ್ಮೂರ ತಿಪ್ಪೆಗುಂಡಿ ದುರ್ವಾಸನೆ, ಮೂಗಿಗೆ ಹೊಡೆಯಿತು, ಮೂಗಿಗೆ ಹೊಡೆಯಿತು ವಾಸನೆ, ಊರ ಹೊರಗೆ ಕಳುಹಿಸಿ ವಾಸನೆ, ಕಳುಹಿಸಿ ವಾಸನೆ. ಹೌದಲ್ಲ? ಇದರಲ್ಲಿ ಒಳ್ಳೆಯ ಸುವಾಸನೆನೂ ಇತ್ತು ಈ ಹಾಡಲ್ಲಿ, ದುರ್ವಾಸನೆನೂ ಕೂಡ ಇತ್ತು. ಇದರಲ್ಲಿ ಯಾವ ವಾಸನೆ ದೂರ ಇಡಬೇಕು ನಮ್ಮಿಂದ? ದುರ್ವಾಸನೆ, ಹೊಲಸು ವಾಸನೆ ಇರುವಂಥದ್ದು ನಮ್ಮ ಊರ ಹೊರಗಡೆ ಒಯ್ದು ಇಡಬೇಕು. ಓಕೆ, ಚಪ್ಪಾಳೆ ಹಾಕ್ರಿ.